ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ತುಂಬಾ ಜನ ಹೇಳ್ತಾ ಇದ್ರು ಮೇ ಎರಡನೇ ತಾರೀಕು S S L C examination result ಬರೋದಿಲ್ಲ, ಹಾಗೆ ಹೀಗೆ, ಇದ್ಯಾವುದೋ ಫೇಕ್ ನ್ಯೂಸ್ ಎಲ್ಲ ಸ್ಪ್ರೆಡ್ ಔಟ್ ಆಗ್ತಾ ಇದೆ ಅಂತ. ಬಟ್ ಈಗ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ರಸ್ತೆ ಮಲ್ಲೇಶ್ವರಂ, ಅಲ್ಲಿಂದ ಬಂದಿರತಕ್ಕಂಥ ಮಾಧ್ಯಮ ಆ, ಪ್ರಕಟಣೆ ಇದು. ನೋಡಿ, ಇಲ್ಲಿ ಬೇಕಾದ್ರೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ಬೋದು, ನೀವು ತಿ- ತಿಳ್ಕೊಳ್ಬೋದು. So zero eight zero two three double four double five seven nine ಅಂತ ಅಲ್ಲಿ ಒಂದು ಹೆಲ್ಪ್ ಲೈನ್ ನಂಬರ್ ಇದೆ, ಮತ್ತೆ ಜಿಮೇಲ್ ಐಡಿಯನ್ನು ಕೂಡ ಅಲ್ಲಿ ಕೊಟ್ಟಿರುವಂಥದ್ದು ಅಫಿಷಿಯಲ್ ಆಗಿ. ಸೊ ಒಂದನೇ ತಾರೀಕು ಇವತ್ತು ಬಂದಿದೆ ನೋಡಿ. ಏನ್ ಮಾಧ್ಯಮ ಪ್ರಕಟಣೆ? ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪರೀಕ್ಷೆಗಳು ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾಯಿತು. ನೋಡಿ, ಫಸ್ಟ್ ಲೈನ್ ಇದು. ಎಲ್ಲಾ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿರುತ್ತದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತ ಐದರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಮಾನ್ಯ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸೊ ಆ ಒಂದು ದಿನ ಯಾವಾಗ S S L C result ಅವರು ಬಿಡಬೇಕು ಅಂತ ಅನ್ಕೋತಾರೋ, ಅಂಡ್ ಬಿಫೋರ್ that ಪ್ರತಿ ವರ್ಷನೂ ಹಾಗೇನೆ ಈಗ. ಸೊ ಯಾರೆಲ್ಲ ಯಾವುದೇ ಪಾರ್ಟಿ ಆಗಲಿ, ಎಜುಕೇಶನ್ ಮಿನಿಸ್ಟರ್ ಅಂತ ಯಾರು ಇರ್ತಾರೆ, ಅವರು ಮೊದಲು ಸುದ್ದಿಗೋಷ್ಠಿಯನ್ನ ನಡೆಸಿ ಅಲ್ಲೂ ಕೂಡ ಒಂದಷ್ಟು ಹೇಳ್ತಾರೆ ಅಂಕಿಅಂಶಗಳಲ್ಲಿ ಯಾರು ಫಸ್ಟ್ ಬಂದಿದ್ದಾರೆ, ಸೊ ಟೋಟಲ್ ರಿಸಲ್ಟ್ ಎಷ್ಟು, ಆ, ಜಿಲ್ಲಾವಾರು ಅವೆಲ್ಲವನ್ನ ಹೇಳಿದ ನಂತರದಲ್ಲಿ ಸೊ ಅಫಿಷಿಯಲ್ ಆಗಿ ವೆಬ್ಸೈಟ್ ಅಲ್ಲಿ ಡಿಸ್ಕ್ಲೋಸ್ ಆಗುತ್ತೆ ಅದು. ಅದು ಪ್ರತಿ ವರ್ಷ ಹಾಗೆ ನಡ್ಕೊಂಡು ಬಂದಿರುವಂಥದ್ದು. ನೋಡಿ, ಇಲ್ಲಿ ಅವರು ಒಂದು ವೆಬ್ಸೈಟ್ ಲಿಂಕ್ನು ಕೂಡ ಅವರೇ ಹೇಳ್ಬಿಟ್ಟಿದ್ದಾರೆ. ಫಲಿತಾಂಶವನ್ನ S T T P K A R results dot N I C dot in ಜಾಲತಾಣದಲ್ಲಿ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಯ ನಂತರ ವೀಕ್ಷಿಸಬಹುದಾಗಿದೆ ಅಂತ ಹೇಳಿದ್ದಾರೆ. ಸೊ ಲೆವೆನ್ ತರ್ಟಿಗೆ ಸುದ್ದಿಗೋಷ್ಠಿ ಆಗುತ್ತೆ. ಅವರು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ ಹನ್ನೆರಡೂವರೆ ಮೇಲೆ, ಅಂದರೆ ಆಫ್ಟರ್ನೂನ್ ಸೆಷನ್ನು ರಿಸಲ್ಟನ್ನು ವೆಬ್ಸೈಟ್ನಲ್ಲಿ ಅನೌನ್ಸ್ ಮಾಡ್ತಾರೆ. ಸೊ ರಾಜ್ಯಾದ್ಯಂತ ಯಾರೆಲ್ಲ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆದಿದ್ದಾರೋ ಆ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ನಾಳೆ ಹನ್ನೆರಡೂವರೆ ಗಂಟೆಗೆ ನಿಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶ ಹೊರಗಡೆ ಬರ್ತಾ ಇದೆ. ಒಂದು ಸಂಕ್ಷಿಪ್ತವಾದ ಮಾಹಿತಿ ಮತ್ತು ಪ್ರಮುಖವಾದ ಮಾಹಿತಿ, ಹಾಗಾಗಿ ಒಂದಷ್ಟು ಜನರಿಗೆ ಇದು ರೀಚ್ ಆಗಲಿ ಅಂತ ಅನಿಸ್ತು ನಮ್ಮ ವಾಹಿನಿಯಿಂದ ವಿಡಿಯೋ ಮಾಡಿದೆ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.